ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, makara rashi ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮಕರ ರಾಶಿಯವರು ಕೇಳ್ತಾ ಇದ್ರಿ, ಗುರುಜಿ ನಮಗೆ ಯಾವಾಗ ಒಳ್ಳೆ ಟೈಮ್ ಸ್ಟಾರ್ಟ್ ಆಗುತ್ತೆ, ಯಾವಾಗ ರಾಜಯೋಗ ಬರುತ್ತೆ, ಯಾವಾಗ ನಮಗೆ ಗುರುಬಲ ಬರುತ್ತೆ ಅಂತ. ಮಕರ ರಾಶಿಯವರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರೀ ಕ್ರೋಧಿನಾಮ ಸಂವತ್ಸರ ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ಮಕರ ರಾಶಿಯವರಿಗೆ ಮತ್ತೊಂದು ಸಲ ಹಾರ್ದಿಕ ಸ್ವಾಗತ. ಮಕರ ರಾಶಿಯವರಿಗೆ ಈ ಯುಗಾದಿ ವರ್ಷ ತುಂಬಾ ಉತ್ತಮವಾಗಿದೆ. ರಾಜಯೋಗ ಆರಂಭ ಆಗ್ತಾ ಇದೆ, ಗುರುಬಲ ಆರಂಭ ಆಗ್ತಾ ಇದೆ. ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ, ಅದ್ರ ಜೊತೆಗೆ ಆಗ್ಲೇ ರಾಹು ಕೂಡ ಬಲವನ್ನ ಕೊಡ್ತಿದ್ದಾನೆ. ರಾಹು ಮೀನ ರಾಶಿಯಲ್ಲಿ ಸಂಚಾರ, ಸಾಡೆ ಸಾತಿ ನಡೀತಾ ಇದ್ರು ಕೂಡ ನಿಮಗೆ ಗುರುಬಲ ಮತ್ತೆ ರಾಹು ಬಲ. ಯಾಕೆಂದ್ರೆ ನಾವು ವರ್ಷ ಭವಿಷ್ಯವನ್ನು ತಿಳಿಸ್ಬೇಕಾದ್ರೆ ಲಾಂಗ್ ಟೈಮ್ ರಿಸಲ್ಟ್ ಕೊಡುವಂತಹ ಗ್ರಹಗಳ ಫಲವನ್ನ ನಿಮ್ಗೆ ದೀರ್ಘಾವಧಿಯ ಕಾಲ ಈ ಗ್ರಹಗಳ ಪ್ರಭಾವ ಹೆಚ್ಚಾಗಿರುತ್ತೆ. ಗುರು ಒಂದು ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ರಾಹು ಕೇತುಗಳು ಹದಿನೆಂಟು ತಿಂಗಳು ಒಂದೂವರೆ ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗ್ತಾರೆ. ಶನಿದೇವರು ಎರಡು ವರ್ಷಕ್ಕೊಂದ್ಸಲ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ತಗೊಳ್ಳುವಂತಹ ಸಮಯ ದೀರ್ಘಾವಧಿಯಾಗಿರುತ್ತೆ. ಅದಕ್ಕೆ ನಿಮ್ಗೆ ಫಲಾನುಫಲಗಳು ಕೂಡ ವ್ಯತ್ಯಾಸವಾಗಿ ಫಲ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಅಂದ್ರೆ ವ್ಯತ್ಯಾಸ ಅಂದ್ರೆ ಅದು ಹೆಚ್ಚು ಫಲ ಪ್ರಾಪ್ತಿಯಾಗುತ್ತೆ. ಫಲ ಯಾವಾಗ ವ್ಯತ್ಯಾಸ ಆಗುತ್ತೆ ಅಂದ್ರೆ ತಿಂಗಳು ತಿಂಗಳಲ್ಲಿ ಗ್ರಹಗಳು ಶುಕ್ರ, ಬುಧ, ರವಿ ಇವರೆಲ್ಲ ರಾಶಿ ಪರಿವರ್ತನೆ ಆಗ್ತಾ ಇರ್ತಾರೆ. ಮಂಗಳ ನಲವತ್ತೈದು ದಿವಸಕ್ಕೊಂದ್ಸಲ, ಚಂದ್ರ, ಇವರೆಲ್ಲ ವಾರ ಭವಿಷ್ಯ, ತಿಂಗಳ ಭವಿಷ್ಯದಲ್ಲಿ ಇವರೆಲ್ಲ ನಿಮ್ಗೆ ಶುಭ ಫಲಗಳನ್ನ ಕೊಟ್ಟು ಮೂವ್ ಆಗ್ತಾ ಇರ್ತಾರೆ. ಆದ್ರೆ ಈ ಗ್ರಹಗಳು ದೀರ್ಘಾವಧಿ ಕಾಲವರೆಗೂ ನಿಮಗೆ ಪ್ರಭಾವವನ್ನ ಮಕರ ರಾಶಿಯವರ ಮೇಲೆ ಪ್ರಭಾವ ಇದ್ದೇ ಇರುತ್ತೆ. ಹಾಗಾದ್ರೆ ಆಕಾಶದಲ್ಲಿ ಈ ಗ್ರಹಗಳು ಸಂಚಾರ ಆದಾಗ ನಮ್ಮ ರಾಶಿ, ಲಗ್ನ, ಆಮೇಲೆ ರಾಜಕಾರಣ, ಪ್ರಕೃತಿ, ಪ್ರಾಣಿ, ಪಕ್ಷಿಗಳ ಮೇಲೆ ಕೂಡ ಪ್ರಭಾವ ಅನ್ನೋದು ಬಿದ್ದೇ ಬೀರುತ್ತೆ. ಭಾದ್ರಪದ ಚಾಂದ್ರಮಾನ ಯುಗಾದಿ ಶುಕ್ಲ ಪ್ರತಿಪದ ಚೈತ್ರ ಮಾಸ ಮಂಗಳವಾರ ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ನಾವು ಚಾಂದ್ರಮಾನ ಯುಗಾದಿ ಹಬ್ಬವನ್ನ ಆಚರಣೆ ಮಾಡಬೇಕು. ಎರಡು ರೀತಿಯಲ್ಲಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಸೌರಮಾನ ರೀತಿಯಲ್ಲಿ ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ಯುಗಾದಿ ಹಬ್ಬವನ್ನ ಕೆಲವರು ಯೋಚ ಹಬ್ಬವನ್ನ ಆಚರಣೆ ಮಾಡ್ತಾರೆ. ನಾವೆಲ್ಲ ಚಂದ್ರಮಾನ ಪದ್ಧತಿಯಂತೆ ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕ್ರೋಧಿನಾಮ ಸಂವತ್ಸರ ಹೆಂಗಿರುತ್ತೆ, ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ ನೋಡಿ. ಕೋವಿಡ್ ಬರೋಕಿನ ಮುಂಚೆ ಸಾಂಕ್ರಾಮಿಕ ರೋಗ ಅನ್ನುವಂಥದ್ದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರತ ದೇಶಕ್ಕೆ ಬರುತ್ತೆ ಅನ್ನುವಂಥ ಯುಗಾದಿ ಭವಿಷ್ಯದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೆ. ಹಾಗಾದ್ರೆ ಈಗ ಕ್ರೋಧಿನಾಮ ಸಂವತ್ಸರ ಬಂದಿದೆ, ಏನಾಗುತ್ತೆ ಅಂದ್ರೆ ರಾಜಕಾರಣಿಗಳು ಒಬ್ರಿಗೊಬ್ರು ಕಿತ್ತಾಟ ಹೆಚ್ಚಾಗುತ್ತೆ, ಒಂದು ಪಕ್ಷ ಮತ್ತೊಂದು ಪಕ್ಷದ ಮೇಲೆ ಆರೋಪಗಳು ಹೆಚ್ಚಾಗುತ್ತೆ. ರಾಜಕಾರಣಿಗಳಾಗಿರ್ಬೋದು, ರಾಜರುಗಳು ಯುದ್ಧ ಅಂದ್ರೆ ಒಂದು ದೇಶ ಮತ್ತೊಂದು ದೇಶದ ಜೊತೆಗೆ ಯುದ್ಧ ಮಾಡೋದ್ರಿಂದ ಇವತ್ತು ಇಡೀ ವರ್ಲ್ಡ್ ಕನೆಕ್ಟ್ ಆಗಿದೆ. ಒಂದು ದೇಶದ ಮೇಲೆ ಇನ್ನೊಂದು ದೇಶ ಡಿಪೆಂಡೆಂಟ್ ಆಗಿರೋದ್ರಿಂದ ಯುದ್ಧಗಳು ಹೆಚ್ಚಾದಷ್ಟು ಪ್ರಜೆಗಳು ದರಿದ್ರರಾಗ್ತಾರೆ. ಚೀನಾದ ವಿಸ್ತಾರವಾದ ನೀತಿ, ಚೀನಾ ದೇಶ ಮತ್ತೆ ಬೇರೆ ದೇಶಗಳ ಜೊತೆ ಯುದ್ಧ, ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ಅತಿ ಹೆಚ್ಚು ಇನ್ನೂ ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಪಕ್ಕದ ರಾಜ್ಯ ಅಥವಾ ದೇಶವನ್ನ ಆಕ್ರಮಿಸಿ ಅನುಭವಿಸಬೇಕು ಅನ್ನುವಂತಹ ಬುದ್ಧಿ ನಿಮ್ಗೆಲ್ಲ ಗೊತ್ತಿರುವಂಥದ್ದು. ಚೀನಾ ದೇಶಕ್ಕೆ ದೇಶ ದೇಶಗಳ ಯುದ್ಧ ಭೀತಿ ಹೆಚ್ಚಾಗುವ ಸಾಧ್ಯತೆಗಳಿದೆ ಈ ಸಂವತ್ಸರ. ಆಮೇಲೆ ಬೆಂಕಿ ಅವಘಡಗಳು, ಅಗ್ನಿಭಯ, ವಿದ್ಯುತ್ ಶಕ್ತಿ ಅದರಿಂದನೂ ಕೂಡ ತೊಂದರೆಗಳು, ಶಾರ್ಟ್ ಸರ್ಕ್ಯೂಟ್ ಆಗ್ಬಿಡೋದು, ಗಾಡಿ ವಾಹನಗಳಲ್ಲಿ ಬೆಂಕಿ ಹತ್ಕೊಂಡ್ಬಿಡೋದು, ಹೀಗೆ ತೊಂದರೆಗಳು ಕೂಡ ಆಗತ್ತೆ. ಆಮೇಲೆ ಬೆಳೆ ಕಡಿಮೆ, ಕ್ಷಾಮ ಬಾಧೆ ಕೂಡ ಹೆಚ್ಚಾಗುತ್ತೆ. ಅಂದ್ರೆ ನಮ್ಮೆಲ್ಲರಿಗೂ ಕೂಡ ಬಹಳ ಮುಖ್ಯವಾಗಿ ಬೇಕಾಗಿರೋದು ಮಳೆ, ಬೆಳೆ. ಯಾಕಂದ್ರೆ ನಾವು ತಿನ್ಬೇಕಾಗಿರೋದು ಅನ್ನ, ಅನ್ನ ಪರಬ್ರಹ್ಮ. ಅದಕ್ಕೆ ಮಳೆ ಬೆಳೆ ಮಳೆ ಮತ್ತೆ ಬೆಳೆ ಮಧ್ಯಮವಾಗಿರುತ್ತೆ. ಈ ವರ್ಷದ ರಾಜ ಬಂದು ಕುಜಗ್ರಹ, ಮಂತ್ರಿಗ್ರಹ ಬಂದು ಶನಿ ಮಹಾತ್ಮ. ಹಾಗಾದ್ರೆ ನೀವು ಯಾರ್ಯಾರು ಮಕರ ರಾಶಿ ಜಾತಕರಿದ್ದೀರಿ, ನೀವೆಲ್ಲರಿಗೂ ಕೂಡ ಧನ ಬಹಳ ಮುಖ್ಯ. ಧನಂ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಧನನೇ ಬಹಳ ಪ್ರಾಮುಖ್ಯತೆ ಅಲ್ವಾ? ಧನವಿಲ್ಲದೆ ಏನು ಈ ಪ್ರಪಂಚದಲ್ಲಿ ನಡೆಯಲ್ಲ ಅಲ್ವಾ? ಕೊರೋನಾ ಬಂದ್ಮೇಲಿಂದ ಆರೋಗ್ಯ ಮುಖ್ಯ ಅಂತ ಗೊತ್ತಾಯ್ತು. ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕಾದ್ರೂ ಇನ್ಸೂರೆನ್ಸ್ ಮಾಡಿಸ್ಬೇಕು, ಮೆಡಿಸಿನ್ ತಗೋಬೇಕಾದ್ರೂ ದುಡ್ಡು ಬೇಕು. ಹಾಗಾದ್ರೆ ಮಕರ ರಾಶಿಯವರಿಗೆ ಹಣಕಾಸು ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ನಕ್ಷತ್ರಗಳ ಅನುಸಾರ ತಿಳಿಸ್ತಾ ಹೋಗ್ತೀನಿ. ಮಕರ ರಾಶಿಯಲ್ಲಿ ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಧನಿಷ್ಠಾ ನಕ್ಷತ್ರಗಳು ಬರುತ್ತೆ. ಹಾಗಾದ್ರೆ ನಿಮ್ದು ಯಾವ್ದಾದ್ರು ನಕ್ಷತ್ರ ಆಗಿರುತ್ತೆ, ಉತ್ತರಾಷಾಢನಾದ್ರೂ ಆಗಿರುತ್ತೆ, ಶ್ರವಣ ನಕ್ಷತ್ರನಾದ್ರೂ ಆಗಿರುತ್ತೆ, ಆಮೇಲೆ ಧನಿಷ್ಠಾ ನಕ್ಷತ್ರನಾದ್ರೂ ಆಗಿರುತ್ತೆ. ಹಾ ಹೇಗಿರುತ್ತೆ ನಿಮ್ಗೆ ಈ ವರ್ಷ ಫಲ? ಯಾಕಂದ್ರೆ ಮಕರ ರಾಶಿಯವರಿಗೆ ಗುರುಬಲ ಆರಂಭ, ರಾಜಯೋಗ ಅಂತ ಹೇಳ್ಬಿಟ್ಟೆ. ಗುರುಜಿ ನನಗೆ ಮಕರ ರಾಶಿ ಅಂತಾನೆ ಗೊತ್ತಿಲ್ಲ, ನನ್ನ ಹೆಸರು ಮೇಲೆ ನೋಡ್ತಾ ಇದ್ದೀನಿ ಅಂದಾಗ, ಹೌದು ನಿಮ್ಮ ಹೆಸರು ಬೋ ಅಕ್ಷರ ಭೋಜರಾಜ, ಅಥವಾ ಜ ಜಯಮ್ಮ, ಜಿ ಅಲ್ವಾ, ಜೆ ಅಥವಾ ಜಿಯಾ, ಆ ತರ ಹೆಸರುಗಳು. ಜೆ, she, ಹಾ ಶಶಿಕಿರಣ್, ಶು ಅಥವಾ ಶೋಭಾ, ಆ ಶೇ ಅಕ್ಷರ, ಶಿ ಅಕ್ಷರ ಶಿವಕುಮಾರ್, ಆಮೇಲೆ ಗಾ ಅಕ್ಷರ ಗಂಗಾಧರ್, ಗೀ ಅಕ್ಷರ ಗೀತಾ. ಈ ತರ ನಿಮ್ಮ ಹೆಸರುಗಳು ಆರಂಭ ಆದ್ರೆ ನಿಮಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದ್ರೆ ಅವಾಗ ನಿಮ್ಮ ನಾಮ ನಕ್ಷತ್ರದಂತೆ ನೀವು ಮಕರ ರಾಶಿ ಅನ್ನೋದನ್ನ ನೀವು ತಿಳ್ಕೋಬಹುದು. ಹಾಗಾದ್ರೆ ಈಗ ಮಕರ ರಾಶಿಯವರಿಗೆ ಕಂದಾಯ, ರೆವಿನ್ಯೂ, ನಾವು ಯಾವಾಗ್ಲೂ ಕೂಡ ಸರ್ಕಾರದ ರೆವಿನ್ಯೂ ನೋಡ್ತೀವಿ. ಸರ್ಕಾರಕ್ಕೆ ಚೆನ್ನಾಗಿ ಇನ್ಕಮ್ ಇದೆಯಾ, ಟ್ಯಾಕ್ಸ್ ಚೆನ್ನಾಗಿ ಬರ್ತಾ ಇದೆಯಾ, ಹಣಕಾಸು ಚೆನ್ನಾಗಿದೆಯಾ ಅಲ್ವಾ ನೋಡ್ತಾರೆ ಪ್ರತಿ ವರ್ಷ. ಹಾಗೆ ಈಗ ವರ್ಷ ಆರಂಭ, ಯುಗಾದಿ ಹಬ್ಬ ಆರಂಭ ಆಯ್ತು, ಆಗುತ್ತೆ. ಈ ವರ್ಷ ಹೇಗಿದೆ ನಿಮಗೆ ಫಲಾನುಫಲ? ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಕ್ರೋಧಿನಾಮ ಸಂವತ್ಸರದಲ್ಲಿ ಆದಾಯ, ಲಾಭ, ಕಂದಾಯ ಹೇಗಿದೆ ಅನ್ನೋದನ್ನ ನೋಡೋಣ. ಉತ್ತರಾಷಾಢ ನಕ್ಷತ್ರಕ್ಕೆ ಈಗ ನಾಲ್ಕು ನಾಲ್ಕು ತಿಂಗಳಿಗೆ ನಿಮ್ಗೆ ಆದಾಯ ಹೇಗಿದೆ ಅಂದ್ರೆ ಒಟ್ಟು ಹನ್ನೆರಡು ತಿಂಗಳುಗಳು, ನಾಲ್ಕು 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 ಮೂರ್ಲ ಹನ್ನೆರಡು ತಿಂಗಳುಗಳು. ಆಗ ನಾಲ್ಕು ನಾಲ್ಕು ತಿಂಗಳಿಗೆ ನಿಮ್ಗೆ ಹೇಗಿದೆ ದ್ರವ್ಯ ಲಾಭ ಅನ್ನುವಂತಹ ಸಂಖ್ಯೆಗಳನ್ನ ತಿಳಿಸ್ತಾ ಹೋಗ್ತೀನಿ. ಅಂದ್ರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳು. ಗುರುಜಿ ನೀವು ಚೈತ್ರ ಇವೆಲ್ಲ ಹೇಳಿದ್ರೆ ನಮ್ಗೆ ಗೊತ್ತಾಗಲ್ಲ, ನಮ್ಗೆ ಬರೀ ಇಂಗ್ಲಿಷ್ ಮಾತ್ರ ಗೊತ್ತಾಗುತ್ತೆ, ತಿಂಗಳು ಹೇಳಿ ಮಾರ್ಚ್ ಏಪ್ರಿಲ್ ಅಂತ ನೀವು ಕೇಳಿದ್ರೆ ನೋಡಿ, ಚೈತ್ರ ಮಾಸ ಅಂದ್ರೆ ಮಾರ್ಚ್ ಮತ್ತು ಏಪ್ರಿಲ್ ಮಧ್ಯದಲ್ಲಿ ಆರಂಭ ಆಗುತ್ತೆ. ಚೈತ್ರ ಮಾಸದಿಂದ ಆಷಾಢ ಮಾಸದವರೆಗೂ ನಾಲ್ಕು ತಿಂಗಳು, ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ನಾಲ್ಕು ತಿಂಗಳು ಅಂದ್ರೆ ಎಲ್ಲಿಂದ? March, April, April, May, May, June, June, July. ಅಂದ್ರೆ ಮಾರ್ಚ್ ಏಪ್ರಿಲ್ ಮಧ್ಯದಿಂದ ಜೂನ್ ಜುಲೈ ಮಧ್ಯದವರೆಗೂ ಒಟ್ಟು ನಾಲ್ಕು ತಿಂಗಳು ಉತ್ತರಾಷಾಢ ನಕ್ಷತ್ರಕ್ಕೆ ದ್ರವ್ಯ ಲಾಭ, ಧನಲಾಭ, ರೆವಿನ್ಯೂ ಮೂರರಷ್ಟು ಇರುತ್ತೆ. ಆಮೇಲೆ ದ್ವಿತೀಯ ಇನ್ನ ಮಿಕ್ಕ ನಾಲ್ಕು ತಿಂಗಳುಗಳು ಅಂದ್ರೆ ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ. ಇದು ದ್ವಿತೀಯ ಅನ್ನೋಂತ ತಗೊಂಡಾಗ ದ್ವಿತೀಯ ನಾಲ್ಕು ತಿಂಗಳುಗಳು ಅಂದಾಗ ಶ್ರಾವಣ ಮಾಸ ಅಂದ್ರೆ ಜುಲೈ ಮತ್ತು ಆಗಸ್ಟ್ ಇಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ಕಾರ್ತಿಕ ಮಾಸ ಅಕ್ಟೋಬರ್ ಮತ್ತೆ ನವೆಂಬರ್ ಮಧ್ಯದವರೆಗೂ ಸಮಯ. ಅವಾಗ ಉತ್ತರಾಷಾಢ ನಕ್ಷತ್ರದವ್ರಿಗೆ ದ್ವಿತೀಯ ಚರಣದಲ್ಲಿ ಎರಡರಷ್ಟು ದ್ರವ್ಯ ಲಾಭ ಉಂಟಾಗುತ್ತೆ. ಆಮೇಲೆ ತೃತೀಯ ಅಂತ ತಗೊಂಡಾಗ ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸ. ಹಂಗಂದ್ರೆ ನಿಮ್ಗೆ ಗೊತ್ತಾಗಲ್ಲ ಅಂದಾಗ ತಿಂಗಳುಗಳು ಹೇಳ್ತೀನಿ ಇಂಗ್ಲಿಷಲ್ಲಿ. November, December, December January, January February, February ಮತ್ತು ಮಾರ್ಚ್ ಮಧ್ಯದಲ್ಲಿ ಫಾಲ್ಗುಣ ಮಾಸ ಮುಗಿಯುತ್ತೆ. ಅವಾಗ ಉತ್ತರಾಷಾಢ ನಕ್ಷತ್ರದವ್ರಿಗೆ ಕೊನೆಯದು ತೃತೀಯ ಭಾವದಲ್ಲಿ ಧನಲಾಭ ಎರಡರಷ್ಟಿರುತ್ತೆ. ಫಸ್ಟ್ ಪ್ರಥಮ ನಾಲ್ಕು ತಿಂಗಳು ಮೂರು, ದ್ವಿತೀಯ ಅಂದ್ರೆ ಮಿಕ್ಕ ನಾಲ್ಕು ತಿಂಗಳು ಎರಡು, ತೃತೀಯ ಅಂದಾಗ ಕೊನೆ ನಾಲ್ಕು ತಿಂಗಳುಗಳು ಎರಡರಷ್ಟು ನಿಮಗೆ ದ್ರವ್ಯ ಲಾಭ ಇರುತ್ತೆ. ಎಷ್ಟು ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ ಅಷ್ಟು ಉತ್ತಮ, ರೆವಿನ್ಯೂ ಕಂದಾಯ ಹೆಚ್ಚಾಗುತ್ತೆ ಅಂತ. ತದನಂತರ ಶ್ರವಣ ನಕ್ಷತ್ರ.
ಯಾರು ಶ್ರವಣ ನಕ್ಷತ್ರದವರಿದ್ದೀರಿ, ಪ್ರಥಮ ಅಂದಾಗ ಫಸ್ಟ್ ನಾಲ್ಕು ತಿಂಗಳು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳು. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ ಮಾಸಗಳು. ಚೈತ್ರ ಅಂದಾಗ ಮಾರ್ಚ್ ಅಂಡ್ ಏಪ್ರಿಲ್, ಆಮೇಲೆ April May, May June, June July ವರೆಗೂ ಶ್ರವಣ ನಕ್ಷತ್ರದವರಿಗೆ ದ್ರವ್ಯ ಲಾಭ ಒಂದರಷ್ಟು ಇರುತ್ತೆ. ತದನಂತರ ದ್ವಿತೀಯ ಚರಣ ಅಂದ್ರೆ ದ್ವಿತೀಯ ಭಾವದಲ್ಲಿ ಅಂದ್ರೆ ನೆಕ್ಸ್ಟ್ ನಾಲ್ಕು ತಿಂಗಳು ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ. ನಮಗೆ ಈ ಈ ಭಾಷೆಗಳು ಅರ್ಥ ಆಗಲ್ಲ, ಇಂಗ್ಲಿಷಲ್ಲಿ ಹೇಳ್ಬೇಕು ಅಂದ್ರೆ July August, August September, September October, October November, ಈ ನಾಲ್ಕು ತಿಂಗಳು ಶ್ರವಣ ನಕ್ಷತ್ರದವರಿಗೆ ಒಂದರಷ್ಟು ದ್ರವ್ಯ ಲಾಭ ಇರುತ್ತೆ. ಆಮೇಲೆ ಈಗ ತೃತೀಯ ನಾಲ್ಕು ತಿಂಗಳುಗಳನ್ನ ತಗೊಳ್ಳೋಣ. ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸ ಅಂದ್ರೆ November December, December January, January February, February March ವರೆಗೂ ನಿಮಗೆ ತೃತೀಯ ಭಾವದಲ್ಲಿ ಶ್ರವಣ ನಕ್ಷತ್ರದವರಿಗೆ ಮೂರರಷ್ಟು ದ್ರವ್ಯ ಲಾಭ, ಧನ ಲಾಭ ಆಗುತ್ತೆ. ಫಸ್ಟ್ ಪ್ರಥಮದಲ್ಲಿ ನಾಲ್ಕು ತಿಂಗಳು ಒಂದು, ಎರಡನೇ ನಾಲ್ಕು ತಿಂಗಳಲ್ಲಿ ಒಂದು, ಇನ್ನು ತೃತೀಯ ದ್ವಿತೀಯ ಆಯಿತು, ತೃತೀಯದಲ್ಲಿ ಮೂರು. ಇನ್ನ ಮೂರನೇ ನಕ್ಷತ್ರ ಅಂದ್ರೆ ಧನಿಷ್ಠಾ ನಕ್ಷತ್ರ. ನೀವೇನ ಧನಿಷ್ಠಾ ನಕ್ಷತ್ರದಲ್ಲಿ ಜನಿಸಿದ್ರೆ ಧನಿಷ್ಠಾ ನಕ್ಷತ್ರದವ್ರಿಗೆ ಮೊದಲು ನಾಲ್ಕು ತಿಂಗಳು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳಲ್ಲಿ ಅಂದ್ರೆ March April, April May, May June, June ಜುಲೈವರೆಗೂ ಧನಿಷ್ಠಾ ನಕ್ಷತ್ರದವ್ರಿಗೆ ನಾಲ್ಕರಷ್ಟು ದ್ರವ್ಯ ಲಾಭ ಆಗುತ್ತೆ, ಧನ ಲಾಭ ಆಗುತ್ತೆ. ಅದಾದ್ಮೇಲೆ ದ್ವಿತೀಯ ಚರಣ ಅಂದ್ರೆ ದ್ವಿತೀಯ ಅಂದ್ರೆ ಮತ್ತೆ ಮುಂದೆ ನಾಲ್ಕು ತಿಂಗಳು ಅಂದ್ರೆ ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ. ನಾನು ಇಂಗ್ಲಿಷ್ ಅಲ್ಲಿ ಹೇಳಿ ಅಂದ್ರೆ July August, August September, September October, October November ವರೆಗೂ ನಿಮಗೆ ಧನಿಷ್ಠಾ ನಕ್ಷತ್ರದವರಿಗೆ ದ್ರವ್ಯ ಲಾಭ ಕಂದಾಯ ಎರಡರಷ್ಟು ಇರುತ್ತೆ, ಇನ್ಕಮ್ ನಿಮ್ಗೆ ಎರಡರಷ್ಟು ಇರುತ್ತೆ. ಧನಿಷ್ಠಾ ನಕ್ಷತ್ರದವರಿಗೆ ತೃತೀಯ ಚರಣ ಅಂದಾಗ ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸ. ನಾನು ಇಂಗ್ಲಿಷಲ್ಲಿ ಹೇಳಿ ಗುರೂಜಿ ಅಂದ್ರೆ November December, December January, January February, February March, ಈ ಕೊನೆಯ ನಾಲ್ಕು ತಿಂಗಳಲ್ಲಿ ನಿಮಗೆ ದ್ರವ್ಯ ಲಾಭ ಒಂದರಷ್ಟಿರುತ್ತೆ. ಎಷ್ಟು ಸಂಖ್ಯೆ ಜಾಸ್ತಿ ಆಗುತ್ತೋ ಅಷ್ಟು ನಿಮ್ಗೆ ಧನ ಲಾಭ ಆಗುತ್ತೆ ಅನ್ನುವಂತ ವಿಚಾರ. ಯಾರಿಗೂ ಕೂಡ ಶೂನ್ಯ ಬಂದಿಲ್ಲ, ಸೊನ್ನೆ ಬಂದಿಲ್ಲ, ಅದರಿಂದ ಬಹಳ ಸಂತೋಷ ಪಡ್ಬೇಕು. ಮಕರ ರಾಶಿಯವರಿಗೆ ರಾಜಯೋಗ ಅನ್ನೋದನ್ನ ಇದರಲ್ಲೇ ಕೂಡ ತೋರಿಸ್ತಾ ಇದ್ದೀವಿ. ನಾನು ನಿಮ್ಗೆ ಕಂದಾಯ, ರೆವಿನ್ಯೂ ಎಷ್ಟೆಷ್ಟು ಇರುತ್ತೆ, ಈಗ ಗ್ರಹಗಳು ಮಕರ ರಾಶಿಯವರಿಗೆ ಯಾವ ರೀತಿ ಫಲವನ್ನ ಕೊಡ್ತಾರೆ, ಸಾಡೆ ಸಾತಿ ನಡೀತಾ ಇದ್ರು ಕೂಡ ಸಾಡೆ ಸಾತಿನಲ್ಲೇ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿಗಳಾಗಿದ್ದು ಇವತ್ತು ನೀವು ನೋಡ್ತಾ ಇದ್ದೀರಾ. ಎಷ್ಟು ವರ್ಷ ಆಗ್ಲೇ ಹತ್ತು ವರ್ಷ ಆಯಿತು ಪ್ರಧಾನ ಮಂತ್ರಿಗಳಾಗಿದ್ದಾರೆ. ಹಾಗೆ ಸಾಡೆ ಸಾತಿನಲ್ಲಿ ತುಂಬಾ ಅನುಕೂಲಗಳಾಗುತ್ತೆ ಕೆಲವ್ರಿಗೆ. ಆದ್ರೆ ಶನಿ ನಿಮಗೆ ಅನುಕೂಲಕರವಾಗಿ ಇರಬೇಕು. ಶನಿ ಅನುಕೂಲಕರವಾಗಿದ್ರೆ ತುಂಬಾ ಒಳ್ಳೆ ಫಲಗಳು ಪ್ರಾಪ್ತಿಯಾಗುತ್ತೆ. ಶನಿ ಅನಾನುಕೂಲಕರವಾಗಿದ್ರೆ ಶುಭ ಫಲಗಳು ಪ್ರಾಪ್ತಿಯಾಗಲ್ಲ. ಆಮೇಲೆ ಗುರು ಈಗ ನಿಮಗೆ ಪಂಚಮ ಭಾವದಲ್ಲಿ ಸಂಚಾರ ಅಂದ್ರೆ ನಿಮಗೆ ಗೌರವ ಅಭಿವೃದ್ಧಿ ಆಗುತ್ತೆ, ನಿಮಗೆ ಮಕ್ಕಳಾಗಿಲ್ಲ ಅಂದ್ರೆ ಈ ವರ್ಷದಲ್ಲಿ ಪುತ್ರ ಸಂತಾನ ಆಗುವ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಪ್ರಮೋಷನ್ ಆಗುವ ಸಾಧ್ಯತೆ ಇದೆ. ಯಾರು ಹೂಡಿಕೆಗಳನ್ನ ಮನೆ ಮನಿನ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದರಲ್ಲಿ ಉತ್ತಮ ಆದಾಯವನ್ನ ಗಳಿಸ್ತೀರಿ. ಶೇರ್ ಮಾರ್ಕೆಟ್ ಅಲ್ಲಿ ಇರ್ಬೋದು, ಇನ್ನು ಬೇರೆ ಕಡೆ ಎಲ್ಲೆಲ್ಲೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಮ್ಯೂಚುವಲ್ ಫಂಡ್ಸ್ ಅಲ್ಲೆಲ್ಲ ನಿಮ್ಗೆ ಹಣ ಜಾಸ್ತಿ ಆಗುತ್ತೆ. ಘನ ವ್ಯಕ್ತಿಗಳ ಜೊತೆ ಸೇರುವುದು, ಉನ್ನತಾಧಿಕಾರವನ್ನ ಪಡೆಯುವಂತ ಯೋಗ ಈ ವರ್ಷ ನಿಮ್ಗೆ ಆರಂಭ ಆಗುತ್ತೆ. ಎಲ್ಲಾ ಕಡೆಯಿಂದ ಮಕರ ರಾಶಿಯವರಿಗೆ ಧನಲಾಭ ಆಗುತ್ತೆ, ನಿಮ್ಮ ಕಷ್ಟಗಳು ಕಳೆಯುತ್ತೆ. ಇನ್ನು ಮುಂದೆ ಒಳ್ಳೆ ಟೈಮು ನಿಮ್ಗೆ ಆರಂಭ ಆಗುತ್ತೆ. ಆ ಪ್ರಯಾಣಗಳಲ್ಲಿ ಆ ನಿಮಗೆ ಸುಖ ಸಂತೋಷ ಸಿಗುತ್ತೆ, ಹೊಗಳಿಕೆ ಅನ್ನೋದು ಸಿಗುತ್ತೆ, ನೀವು ಮಾಡುವಂತ ಕೆಲಸದಲ್ಲಿ ನಿಮಗೆ ಸಂತೋಷ ಸಿಗುತ್ತೆ, ಶತ್ರುಗಳ ಮೇಲೆ ಜಯವನ್ನ ಸಾಧಿಸ್ತೀರಿ, ಸ್ವಂತ ಭರವಸೆ ಉಳ್ಳವರಾಗಿರ್ತೀರಿ, ವೈಯಕ್ತಿಕವಾಗಿ ಸ್ವತಂತ್ರವಾಗಿ ಬೆಳೆಯುವಂತಹ ಯೋಗ ನಿಮಗೆ ಉಂಟಾಗುತ್ತೆ. ಹಿರಿಯರಿಂದ ಒಲಿಮೆಯನ್ನ ಪಡಿತೀರಿ. ಎಲ್ಲಾ ಕಡೆಯಿಂದ ಜಯ ಅನ್ನೋದು ಮಕರ ರಾಶಿಯವರಿಗೆ ಆರಂಭ ಆಗುತ್ತೆ, ಸಾಧಿಸ್ತೀರಿ. ಸಾಧು ಸಜ್ಜನರ ಜೊತೆ ಸಮಾಗಮ ಕೂಡ ಉಂಟಾಗುತ್ತೆ ಮಕರ ರಾಶಿಯವರಿಗೆ. ಯಾಕೆಂದ್ರೆ ಗುರುವಿನ ದೃಷ್ಟಿ ತುಂಬಾ ಶುಭ ಫಲ. ಗುರುವಿನ ಪಂಚಮ ಭಾವ ಸ್ಥಾನ ಪರಿವರ್ತನೆ ಅಂದ್ರೆ ಮೇಷರಾಶಿಯಿಂದ ವೃಷಭ ರಾಶಿಗೆ ಸ್ಥಾನ ಪರಿವರ್ತನೆ ಆಗ್ತಾ ಇರೋದು ಕೂಡ ಅತಿ ಉತ್ತಮವಾದಂತಹ ಫಲ ನಿಮಗೆ ಆರಂಭ ಆಗುತ್ತೆ. ಗುರುವಿನ ದೃಷ್ಟಿ ಇರುತ್ತೆ ಮಕರ ರಾಶಿಯವರಿಗೆ. ಆಮೇಲೆ ಭಾಗ್ಯಸ್ಥಾನವನ್ನ ಗುರು ನೋಡ್ತಾನೆ, ತಂದೆಗೆ ಕೂಡ ಅಭಿವೃದ್ಧಿ ಆಗತ್ತೆ. ಆಮೇಲೆ ಈಗ ಸಾಡೆ ಸಾತಿ ನಡೀತಿದೆ, ರಾಹು ಬೇರೆ ಇದ್ದಾನೆ. ಯಾಕಂದ್ರೆ ಈ ನಾ ಈ ನಾಲ್ಕು ಗ್ರಹಗಳು ಬಹಳ ಮುಖ್ಯ, ದೀರ್ಘಾವಧಿ ನಿಮಗೆ ಫಲವನ್ನ ಕೊಡುವಂತ ಗ್ರಹಗಳು. ಗುರು ಒಂದು ವರ್ಷ ಕೊಟ್ರೆ, ರಾಹು ಕೇತುಗಳು ಹದಿನೆಂಟು ತಿಂಗಳು ಒಂದೂವರೆ ವರ್ಷ, ಶನಿದೇವರು ಎರಡೂವರೆ ವರ್ಷ, ರಾಹು ಮೂರನೇ ಮನೆಯಿಂದ ಜಯ ವಿಜಯ ಗೆಲುವು, ನಿಮ್ಮ ಚಿಕ್ಕ ಸಹೋದರ ಸಹೋದರಿಯರಿಂದ ನಿಮಗೆ ಸಹಕಾರ, ಎಲ್ಲಾ ಕಡೆ ಕೀರ್ತಿ, ಇವೆಲ್ಲ ಕೂಡ ಪ್ರಾಪ್ತಿಯಾಗತ್ತೆ. ಆದ್ರೆ ಶನಿ ಮಹಾತ್ಮ ಸಾಡೆ ಸಾತಿ ನಡೀತಾ ಇದೆ. ಅಂದ್ರೆ ನಿಮಗೆ ದ್ವಿತೀಯ ಭಾವದಲ್ಲಿ ಮಕರ ರಾಶಿಯವರಿಗೆ ದ್ವಿತೀಯ ಭಾವದಲ್ಲಿ ಶನಿ ಸಂಚಾರ ಆಗ್ತಾ ಇದ್ದಾನೆ. ನಿಮಗೆ ಶನಿ ನಿಮ್ಮ ಜಾತಕದಲ್ಲಿ ಅನುಕೂಲಕರವಾಗಿದ್ದರೆ, ಅನುಕೂಲ ಹೆಂಗ್ ನೋಡೋದು? ನಿಮ್ ಜಾತಕ ತೋರಿಸ್ಬೇಕು. ಶನಿ ಮಹಾತ್ಮ ಚೆನ್ನಾಗಿದ್ದಾನಾ, ಶನಿದೇವರು ನಿಮ್ಗೆ ಶುಭ ಫಲಗಳು ಕೊಡ್ತಾನ. ಸರ್ವಾಷ್ಟಕ ವರ್ಗ ಭಿನ್ನಾಷ್ಟಕ ವರ್ಗದಲ್ಲಿ ನಿಮಗೆ ಕುಂಭರಾಶಿಯಲ್ಲಿ ಶನಿ ಮಹಾತ್ಮ ಹೆಚ್ಚು ಬಿಂದುಗಳನ್ನ ಕೊಟ್ಟಿದ್ರೆ ಅನುಕೂಲವಾದಂತಹ ಫಲಗಳನ್ನ ಕೊಡ್ತಾನೆ. ಅವಾಗ ಶನಿ ಅನುಕೂಲಕರವಾಗಿದ್ರೆ, ಸಾಡೆ ಸಾತಿ ಆಗಿದ್ರು ನರೇಂದ್ರ ಮೋದಿಗೆ ಹೇಗೆ ಅನುಕೂಲ ಆಯ್ತು ಹಾಗೆ ಧನಾನುಕೂಲ ಆಗುತ್ತೆ, ಕುಟುಂಬ ಸೌಖ್ಯ ಪ್ರಾಪ್ತಿಯಾಗುತ್ತೆ, ನೆಮ್ಮದಿ ತುಂಬಾ ಉತ್ತಮವಾಗಿ ಇರುತ್ತೆ. ನೆಮ್ಮದಿ ಇಲ್ಲ ಅಂತಲ್ಲ, ನೆಮ್ಮದಿ ಕೂಡ ಪ್ರಾಪ್ತಿಯಾಗುತ್ತೆ ಶನಿ ಅನುಕೂಲಕರವಾಗಿದ್ದರೆ. ಶನಿ ಅನುಕೂಲಕರವಾಗಿಲ್ಲ ಅಂದ್ರೆ ಗೌರವ ನಷ್ಟನೂ ಆಗ್ಬೋದು, ಹಣಕಾಸಿನ ಮುಗ್ಗಟ್ಟು ಉಂಟಾಗ್ಬೋದು, ಮಾನಸಿಕವಾಗಿ ನೆಮ್ಮದಿ ಇರಲ್ಲ. ದುಡ್ಡಿದ್ರು ನೆಮ್ಮದಿ ಇರಲ್ಲ, ಮನುಷ್ಯನಿಗೆ ದುಡ್ಡು ಹೆಚ್ಚಾದಂಗೆಲ್ಲ ನೆಮ್ಮದಿ ಇರಲ್ಲ ಅಂತೀವಲ್ಲ ಹಾಗೆ. ಅಥವಾ ನಿಮ್ಮ ಪತ್ನಿಗೆ, ನಿಮ್ಮ ಸಂಗಾತಿಗೆ ಅನಾ ಪತಿ ಇರ್ಬೋದು, ಪತ್ನಿ ಇರ್ಬೋದು, ಅನಾರೋಗ್ಯ ಉಂಟಾಗಬಹುದು. ಕಾನೂನು ರಹಿತವಾಗಿ ಸಂಪಾದಿಸಲು ಪ್ರಯತ್ನಿಸುತ್ತೀರಿ, ಅದರಿಂದ ತೊಂದರೆಗಳನ್ನ ಪಡಬೇಕಾಗುತ್ತೆ. ಅಥವಾ ಕೆಲವರು ಮಕ್ಕಳನ್ನು ಪಡೆದುಕೊಳ್ಳುತ್ತೀರಿ, ಕೆಲವರು ಕಳೆದುಕೊಳ್ಳುತ್ತೀರಿ. ಎಚ್ಚರ. ಅದು ಶನಿ ಅನುಕೂಲವಾಗಿದೆಯೋ ಇಲ್ಲ ಇದಾರೋ ಇಲ್ವೋ ನಿಮ್ಮ ಜಾತಕವನ್ನ ನೀವು ನನಗೆ ತೋರಿಸಿದ್ರೆ ನಾನ್ ನಿಮಗೆ ಉತ್ತಮ ಪರಿಹಾರವನ್ನ ತಿಳಿಸಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ನಿಮಗೆ ರಾಜಯೋಗ ಉಂಟಾಗಿದೆ. ಶನಿ ಅನುಕೂಲವಾಗಿದಾನ ಇಲ್ವಾ ಅಂತ ನೋಡಿ. ರಾಹು ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಗುರು ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ, ಗುರುಬಲ ಆರಂಭ ಆಗಿದೆ. ಮಕರ ರಾಶಿಯವರಿಗೆ ಬಹಳ ಒಳ್ಳೆ ಉತ್ತಮವಾದ ಸಮಯ ಅನ್ನೋದು ಆರಂಭ ಆಗ್ಬಿಟ್ಟಿದೆ. ಈ ಸಮಯದಲ್ಲಿ ಗುರು ಯಾವಾಗ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾನೆ, ಅವಾಗ ನಮಗೇನೇ ಪರಿಹಾರಗಳನ್ನ ಮಾಡ್ಕೊಂಡಾಗ ಇದು ಅಕ್ಯುಮುಲೇಟೆಡ್ ಕರ್ಮ, ಹಿಂದಿನ ಜನ್ಮದ ಕರ್ಮ, ಪೂರ್ವ ಪುಣ್ಯ ಸ್ಥಾನ ಅಂತ ಕರಿತೀವಿ. ಇಂಥ ಸಮಯದಲ್ಲಿ ನೀವೇನೇ ಒಂದು ಪರಿಹಾರ ಮಾಡ್ಕೊಂಡ್ರೆ ಆ ಪರಿಹಾರಕ್ಕೆ ನಿಮಗೆ ಫಲಗಳು ಸಿಗುತ್ತೆ. ಅದಕ್ಕೆ ನಿಮ್ಮ ಜಾತಕದಲ್ಲಿ ಶಾಪಗಳು, ದೋಷಗಳು, ಹಿಂದಿನ ಜನ್ಮದ ಕರ್ಮಗಳಿದ್ದಾಗ ನೀವು ನಿಮ್ಮ ಜಾತಕವನ್ನು ತೋರಿಸಿದಾಗ ನಾನೇನ್ ಮಾಡ್ತೀನಿ, ಜಾತಕವನ್ನ ನೋಡಿ ಪರಿಹಾರಗಳನ್ನ ಮಾಡ್ಕೊಂಡಾಗ ಫಲಗಳು ಪ್ರಾಪ್ತಿಯಾಗುತ್ತೆ. ಇಲ್ಲಾಂದ್ರೆ ಗುರುಬಲ ಬರುತ್ತೆ, ಸಾಡೆ ಸಾತಿ ಮುಗಿಯುತ್ತೆ, ಶನಿ ಬಲ ಬರುತ್ತೆ, ರಾಹು ಬಲ ಅಂತೂ ಬಂದಿದೆ, ಆ ಈ ತರ ಬರುತ್ತೆ ಹೋಗುತ್ತೆ, ನಮ್ಗೇನು ಒಳ್ಳೇದಾಗ್ತಿಲ್ಲ ಅಂತ ನಿಮ್ಗೆ ಮಾನಸಿಕವಾಗಿ ಬರ್ಬೋದು. ಅದಕ್ಕೆ ನೀವೇನ್ ಮಾಡ್ಬೇಕು, ಈ ಸಮಯದಲ್ಲಿ ಕರ್ಮಗಳನ್ನ ಕಳ್ಕೋಬೇಕಾದ್ರೆ ನಿಮ್ಮ ಜಾತಕವನ್ನ ನೀವು ನನಗೆ ತೋರಿಸಿದ್ರೆ ನಾನು ನಿಮ್ಗೆ ಫಲಗಳನ್ನ, ಪರಿಹಾರಗಳನ್ನ ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಲವರು ಸಬ್ಸ್ಕ್ರೈಬ್ ಆಗಿರ್ತೀರಾ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿರಲ್ಲ, ಆಗ ನಿಮಗೆ ಹೊಸ ವಿಡಿಯೋಗಳು ಬರಲ್ಲ. ಅದಕ್ಕೆ ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ವಿಡಿಯೋ ಜ್ಯೋತಿಷ್ಯ ಅಂದ್ರೆ ಒಂದು ಬೆಳಕು, ಜ್ಯೋತಿ ನೋಡಿ, ಲೈಟ್ ಆಫ್ ನಾಲೆಜ್ ಅಂತೀವಿ. ಅದಕ್ಕೆ ಇದನ್ನ ನೀವೇನ್ ಮಾಡ್ಬೇಕು, ಹಂಚಿ, ಫೇಸ್ಬುಕ್ ಅಲ್ಲಿ ಹಾಕಿ, ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಜ್ಯೋತಿಷ್ಯ ಎಲ್ಲರಿಗೂ ಕೂಡ ತಿಳಿಯುವಂತೆ ನೀವು ಸಹಕಾರ ಮಾಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಭಗವಂತ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.